ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಇನ್ನು 2025 ಈ 12 ರಾಶಿಯವರಿಗೆ, ಅಂದರೆ ದ್ವಾದಶ ರಾಶಿಯವರಿಗೆ ಫಲಾಫಲಗಳೇಗಿದೆ, ಅದೃಷ್ಟ ಎಷ್ಟಿದೆ, ದುರಾದೃಷ್ಟ ಎಷ್ಟಿದೆ, ಶುಭ ಫಲಗಳೆಷ್ಟಿದೆ, ಅಶುಭ ಫಲಗಳೆಷ್ಟಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಪರಿಹಾರವನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. 2025 ಕುಂಭರಾಶಿಯವರಿಗೆ ಫಲಾಫಲಗಳು ಹೇಗಿದೆ? ಪಾಪ ಕುಂಭರಾಶಿಯವರು ಒಂದಷ್ಟು ಸಂದಿಗ್ಧತೆ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇರುವಂಥದ್ದು. ಕಳೆದಷ್ಟು ದಿನಗಳಿಂದ ನೋಡ್ತಾ ಇರುವಂತಹ ಮ್ಯಾಕ್ಸಿಮಮ್ ಜಾತಕದಲ್ಲಿ ಪರ್ಸೆಂಟೇಜ್ ಆಫ್ ಜಾತಕಗಳ ಸಮಸ್ಯೆಗಳು ಕುಂಭರಾಶಿಯವರು, ಅದನ್ನು ಬಿಟ್ಟರೆ ಮೀನರಾಶಿಯವರು, ಅದು ಬಿಟ್ಟರೆ ಆರಿದ್ರ ನಕ್ಷತ್ರದವರು. ಈ ಕಾಂಬಿನೇಷನ್ಸಲ್ಲೇ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗ್ತಾ ಇರುವಂಥದ್ದು. 7.5 ವರ್ಷದ ಸಾಡೆ ಸಾತಿಯಲ್ಲಿ ಆಲ್ಮೋಸ್ಟ್ 5 ವರ್ಷ ಬಿಡುಗಡೆ ಆಗುವಂಥ ಸಂದರ್ಭ ಬಂದ್ಬಿಟ್ಟಿದೆ ನಿಮಗೆ. ಗಾಬರಿ ಆಗಬೇಡಿ. ಖಂಡಿತವಾಗಿಯೂ ಕಳೆದ 5 ವರ್ಷ ನೀವು ತುಂಬ ತೊಂದರೆಯನ್ನು ಅನುಭವಿಸಿದರೆ ಲಾಸ್ಟ್ 2.5 ಇಯರ್ಸ್ ಖಂಡಿತ ಒಳ್ಳೆಯದಾಗುತ್ತೆ ನಿಮಗೆ. ಆದರೆ ನಿಮ್ಮ ಕರ್ಮ ಚೆನ್ನಾಗಿರಬೇಕು, ನಿಮ್ಮ ಚಿಂತನೆಗಳು ಚೆನ್ನಾಗಿರಬೇಕು, ನಿಮ್ಮ ಧಾರ್ಮಿಕ ಪ್ರವೃತ್ತಿ ಚೆನ್ನಾಗಿರಬೇಕು. ಇದನ್ನು ಬೆಳೆಸ್ಕೊಳ್ಳಿ. ಮಾರ್ಚ್ 29ನೇ ತಾರೀಕಿಗೆ ಶನಿ ಎರಡನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಎರಡನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಏನಾಗುತ್ತೆ ಅಂದರೆ ದೈಹಿಕಾದಿ ಅವಮಾನಗಳು, ಅಪವಾದಗಳು, ಸಮಸ್ಯೆಗಳೇನಿದೆ ಅದು ಕಮ್ಮಿ ಆಗುತ್ತೆ. ಒಂದು ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕಳೆದ 5 ವರ್ಷದಲ್ಲಿ ಸಮಸ್ಯೆ ಆಗಿದ್ದರೆ ಸ್ವಲ್ಪ ಫೈನಾನ್ಷಿಯಲಿ ಇಂಪ್ರೂವ್ಮೆಂಟ್ ಕೂಡ ಆಗುತ್ತೆ, ಯಶಸ್ಸು ಅಭಿವೃದ್ಧಿ ಕೂಡ ಆಗುತ್ತೆ. ಸೇಮ್ ಟೈಮಲ್ಲಿ ನಿಮಗೆ ಗಂಟ್ಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಥೈರಾಯ್ಡ್ ಇಶ್ಯೂಸ್ಗಳು, ಕಣ್ಣಿನ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಇನ್ನು ಕುಟುಂಬದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ಸಮಸ್ಯೆ ಮತ್ತು ಹಣಕಾಸಿನ ಮುಗ್ಗಟ್ಟು, ಹಣಕಾಸಿನ ತೊಂದರೆಗಳನ್ನು ಕೂಡ ಅನುಭವಿಸುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಎರಡನೇ ಮನೆ ಜನ್ಮ ಶನಿ ಬಿಡುಗಡೆ ಆಗ್ತಾ ಇದೆ. ಎರಡನೇ ಮನೆಗೆ ಶನಿ ಹೋಗ್ತಾ ಇದ್ದೀನಪ್ಪ, 5 ವರ್ಷ ರಿಲ್ಯಾಕ್ಸ್ ಆಯಿತು, ಕೊನೆ ಪಕ್ಷ ಈ ವರ್ಷ ಸ್ವಲ್ಪ ಅನುಕೂಲ ಆಗುತ್ತೆ ಅಂದರೆ ಖಂಡಿತ ಅನುಕೂಲ ಆಗುತ್ತೆ. ಯಾಕಪ್ಪ ಅಂದರೆ 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರುವಂಥ ಗುರುಬಲ ಇಲ್ಲ, ಅವನು ಕೂಡ ಒಂದಷ್ಟು ಫೈನಾನ್ಷಿಯಲಿ ಪ್ರಾಬ್ಲಮ್ ಮಾಡ್ದ, ಲಾಭ ಎಕ್ಸ್ಪೆಕ್ಟೇಷನ್ ಥರ ಬರಲಿಲ್ಲ 2024ನೇ ಇಸ್ವಿಲಿ. ಅಯ್ಯೋ ಬರೀ ದುಡಿತಾ ಇದ್ದೀವಪ್ಪ, ಅಲ್ಲಿದ್ದು ಅಲ್ಲಿಗೆ ಆಗ್ತಾಯಿದೆ, ಏನೂ ಅನುಕೂಲ ಆಗ್ತಾ ಇಲ್ಲ ಅನ್ನುವಂಥ ಚಿಂತನೆ ಇತ್ತು. ಅಮ್ಮನ ವಿಚಾರದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಎಲ್ಲವೂ ಕೂಡ ಅತ್ತೆ ಸೊಸೆಯ ಜಗಳ ಕೂಡ ಇನ್ಕ್ಲೂಡ್ ಮೇ 14ನೇ ತಾರೀಕು ನಂತರ ಕಮ್ಮಿ ಆಗುತ್ತೆ. ಯಾಕಂದರೆ ಮೇ 14ನೇ ತಾರೀಕು ನಂತರ ನಿಮಗೆ ಗುರು ಬಲ ಬರ್ತಾ ಇದೆ. ಕೆಲಸ ಬದಲಾವಣೆ ಮಾಡಬೇಕು, ವ್ಯವಹಾರ ಮಾಡಬೇಕು, ಮನೆ ಕಟ್ಟಬೇಕು, ಮಕ್ಕಳನ್ನು ಬೇರೆ ಸ್ಕೂಲಿಗೆ ಸೇರಿಸ್ಬೇಕು, ಮಕ್ಕಳನ್ನು ಹೊರಗಡೆ ಕಳಿಸ್ಬೇಕು, ಕೆಲಸದಲ್ಲಿ ಒಂದಷ್ಟು ಅನುಕೂಲಗಳಾಗಬೇಕು, ಕೊಟ್ಟಿರುವಂಥ ದುಡ್ಡು ಬರಬೇಕು, ಯಾರೋ ನಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ, ಸಹಾಯ ಮಾಡ್ತೀರಾ, ಈ ಥರ 108 ಪ್ರಶ್ನೆಗಳೆಲ್ಲವೂ ಕೂಡ ಯಾವುದೇ ಥರದ ನಿರ್ಧಾರಗಳನ್ನು ತಗೊಳ್ಳೋದಿದ್ರೆ ಮೇ 14ನೇ ತಾರೀಕು ನಂತರ ತಗೊಳ್ಳಿ. ಯಾಕಂದರೆ ಮೇ 14ನೇ ತಾರೀಕು ನಂತರ 5 ವರ್ಷದ ಸಾಡೆ ಸಾತಿ ನಿವಾರಣೆ ಆಗ್ತಾ ಇದೆ ಮಾರ್ಚ್ 29ಕ್ಕೆ. ಮೇ 14ನೇ ತಾರೀಕು ನಂತರ 5ನೇ ಮನೆಯಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಗುರುಬಲ ಬರುತ್ತೆ. ಗುರುಬಲ ಬರೋದ್ರಿಂದ ವ್ಯಾವಹಾರಿಕವಾಗಿ ಅನುಕೂಲ ಆಗುತ್ತೆ. ಬಟ್ ಜನ್ಮಕ್ಕೆ ರಾಹು ಬಂದ್ಬಿಡ್ತಾ ಇದ್ದಾನೆ. ಜನ್ಮಕ್ಕೆ ರಾಹು ಬಂದಾಗ ಏನಾಗುತ್ತೆ ಅಂದರೆ ಆಸೆಗಳು, ಆಕಾಂಕ್ಷೆಗಳು ಭ್ರಮೆಯಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸ್ವಲ್ಪ ಕನಸುಗಳನ್ನು ಕಾಣೋದು ಕಮ್ಮಿ ಮಾಡ್ಕೊಳ್ಳಿ, ಕಾಣಬೇಡಿ ಅಂತ ಹೇಳಲ್ಲ, ಕಮ್ಮಿ ಮಾಡ್ಕೊಳ್ಳಿ. ಯಾವುದನ್ನು ಕೂಡ ಇಮ್ಯಾಜಿನೇಷನಲ್ಲಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಯೋಚನೆ ಮಾಡೋದ್ರ ಬದಲು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದ್ರಿಂದ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಓವರಾಲ್ ಕುಂಭರಾಶಿಯವ್ರಿಗೆ ಹೇಗಿದೆಯಪ್ಪ ಅಂತ ಯೋಚನೆ ಮಾಡಿದ್ರೆ ಇದು ಕೂಡ 50-50 ರೇಷಿಯೋ. ಶನಿ ಬಲ ಇಲ್ಲ, ಬಟ್ ಗುರುಬಲ ಬರ್ತದೆ. ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಕೂಡ ಮಾಡಬೇಕಾಗಿರುವಂಥದ್ದು ವಿಶೇಷವಾಗಿ ದುರ್ಗಾ ಪೂಜೆ, ದುರ್ಗಾ ಹೋಮ, ಗಣಪತಿ ಪೂಜೆ, ಗಣಪತಿ ಹೋಮ, ಪ್ರತಿ ಶನಿವಾರ ಕಾಲಭೈರವ ಸ್ವಾಮಿ, ಇಲ್ಲಾಂದರೆ ಶಿವ, ಆಂಜನೇಯ ಅಥವಾ ಶನೇಶ್ವರ ಸ್ವಾಮಿ ದರ್ಶನವನ್ನು ಮಾಡುವಂಥದ್ದು, ಪ್ರತಿದಿನ ಮನೆಯಲ್ಲಿ ಹನುಮಾನ್ ಚಾಲೀಸನ್ನು ಕೇಳುವಂಥದ್ದು, ಪ್ರತಿದಿನ ಹನುಮಾನ್ ಚಾಲೀಸನ್ನು ಓದುವಂಥ ಕೆಲಸವನ್ನು ಮಾಡ್ತಾ ಬಂದರೆ ಈ ನೆಗೆಟಿವಿಟಿ ಕಮ್ಮಿ ಬರುತ್ತೆ. ಇನ್ನೊಂದಷ್ಟು ಶುಭ ಕಾರ್ಯಗಳಾಗಬೇಕು ನಮ್ಮ ಮನೆಯಲ್ಲಿ, ಏನೇನೋ ಅಂದ್ಕೊಂಡಿದ್ದೀವಿ, ಆ ಕೆಲಸ ಕಾರ್ಯಗಳಾಗಬೇಕು ಅಂದರೆ 21 ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಶ್ರೀರಾಮ ಅಂತ ಬರೀರಿ, ಅದನ್ನು ಒಂದು ಹಾರವನ್ನಾಗಿ ಮಾಡಿ ಪ್ರತಿ ಶನಿವಾರ ಕುಂಭರಾಶಿಯವರು ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡ್ತಾ ಬನ್ನಿ. ಈ ಶನಿ ದೋಷಗಳು ಕಮ್ಮಿ ಆಗುತ್ತೆ, ಗುರುಬಲದ ದೈವಬಲದ ಅನುಗ್ರಹವೂ ಕೂಡ ನಿಮಗೆ ಜಾಸ್ತಿ ಆಗುತ್ತೆ. ಜೊತೆಗೆ ಈ ವರ್ಷ ನಿಮಗೆ ಓವರಾಲ್ 50-50 ಇರೋದ್ರಿಂದ ದಯವಿಟ್ಟು ನಿಮ್ಮ ಜಾತಕಗಳನ್ನೊಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ, ಜಾತಕದ ದಶಾಭುಕ್ತಿಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅದರ ಜೊತೆಗೆ ಅಯ್ಯೋ ಅದು ಕೆಟ್ಟದ್ದು ಒಳ್ಳೆಯದು ಅಂತ ನಿರ್ಧಾರಕ್ಕೆ ಬರಬೇಡಿ, ಜಾತಕಗಳನ್ನು ಕೂಡ ಒಮ್ಮೆ ತೋರಿಸಿ ಅದರ ಪರಿಶೀಲನೆ ಆದಮೇಲೆ ಏನು ಮಾಡಬೇಕು ಏನು ಮಾಡಬಾರ್ದು, ಮಾಡ್ತಾ ಇರುವಂಥದ್ದು ಸರಿ ಇದೆಯಾ ಅನ್ನುವಂಥ ಒಂದು ಚಿಂತನೆಯನ್ನು ಇಟ್ಕೊಂಡು ತದನಂತರ ನೀವೇನೇ ಮಾಡಿದ್ರು ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ನಾನು ಹೇಳಿದ ಪರಿಹಾರ ಮಾರ್ಗವನ್ನು ಮಾಡ್ಕೊಳ್ಳಿ. ಜ್ಯೋತಿಷ ಯಾವಾಗಲೂ ಕೂಡ ಮಾರ್ಗದರ್ಶನವನ್ನು ಕೊಡುತ್ತೆ. ಆ ಮಾರ್ಗದರ್ಶನವನ್ನು ಕೊಡುವಂಥ ಒಂದು ಪುಟ್ಟ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸಂಚಿಕೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ ಮಲೆಮಹದೇಶ್ವರರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ 21ನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು 108 ಕವಡೆ, 25 ಕವಡೆ, 12 ಕವಡೆ, 10 ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.